ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸ್ವಾಗತ. ಮೆಣಸಿನ್ಕಾಯಿ ಬಜ್ಜಿ ಮಾಡುವ ವಿಧಾನ ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಆಗುತ್ತೆ, ಸಾಫ್ಟಾಗಿರುತ್ತೆ. ನೀವು ಹೊರಗೆ ಅಂಗಡಿ ಒಳಗೆ ಹೆಂಗೆ ತಂದಿರ್ತೀರಲ್ಲ ಹಂಗೆ ಮನೆಯಾಗೂ ಮಾಡಬಹುದು. ನಾನು ಈ ಬಟ್ಟಲ್ಲೇ 2 ಬಟ್ಲ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ನೀವು ಹೊರಗಿನ ಅಂಗಡಿ ಅಂತ ತಂದು ಮಾಡಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮನೆಯಿಂದ ಕಡಲೆ ಹಿಟ್ಟನ್ನು ಚೆನ್ನಾಗಾಗುತ್ತೆ. ಈಗ ನಾನು ಅಜ್ವಾನ, ಸ್ವಲ್ಪ ಅಜ್ವಾನ ಹಾಕಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. ಹಾಗೆ ಸ್ವಲ್ಪ ಸೋಡಾ, ಮನೆ ಸೋಡಾ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕುವಂತ ನಾವು ಕಲಿಸ್ಕೊಂತ ಹೋಗ್ರಿ. ನೀವು ಕೈಲೇ ಕಲಿಸ್ಕೊಂತ ಹೋಗ್ರಿ, ಅಂದ್ರೆ ನಮಗೆ ಹಿಟ್ಟೇನು ಗಂಟು ಗಂಟಾಗಿ ಇರುವುದಿಲ್ಲ. ನೋಡಿ, ಸ್ವಲ್ಪ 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 ನೀರು ಹಾಕುವಂತ ಹೋಗ್ರಿ. ತುಂಬ ಚೆನ್ನಾಗಿ ಹಿಟ್ಟು ಸಾಫ್ಟಾಗಿರುತ್ತೆ. ಹಾಗೆ ನೋಡಿ, ನಮಗೆ ಹಿಟ್ಟು ಗಟ್ಟಿಯಾಗಿ ಇರಬೇಕು, ತುಂಬ ಅಳಸವಾಗಿ ಇರಬಾರ್ದು. ನೋಡಿ, ಇಷ್ಟು ಗಟ್ಟಿಯಾಗಿರಬೇಕು. ಯಾಕಂದರೆ ನಾವು ಮೆಣಸಿನ್ಕಾಯಿ ಅದರಲ್ಲಿ ಎದ್ದಾನ ಸ್ವಲ್ಪ ಗಟ್ಟಿಯಾಗಿ ಬರಬೇಕು. ಕಲಸಿದಾದ್ಮೇಲೆ ನಾವು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಫಾಸ್ಟಾಗಿ ನಾವು ಕಲಿಸ್ಬೇಕು. ಏಕೆಂದರೆ ಸ್ವಲ್ಪ ನಾವು ಎಣ್ಣೆ ಹಾಕುವುದರಿಂದ ಸ್ವಲ್ಪ ನಮಗೆ ಬಜ್ಜಿ ಪಳ್ಳಾಗುತ್ತೆ. ನೋಡಿ, ಸಾಫ್ಟಾಗಿ ಬಜ್ಜಿ ಬರುತ್ತೆ. ನೋಡಿ, ಇಷ್ಟು ಗಟ್ಟಿ ಆಗಿರಬೇಕು. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ನಾವು ಮೆಣಸಿನ್ಕಾಯಿ ತಗೊಳ್ಳೋಣ. ಆ ಮೆಣಸಿನ್ಕಾಯಿ ನಾವು ನಡ್ಬರ್ಕ ಕಟ್ ಮಾಡ್ಕೋಬೇಕು. ನೋಡೋಣ, ಎಲ್ಲ ಮೆಣಸಿನ್ಕಾಯಿ ನಾನು ನಡ್ಬರ್ಕ ಕಟ್ ಮಾಡ್ಕೊಂಡಿದ್ದೀನಿ. ದೊಡ್ಡ ಮೆಣಸಿನ್ಕಾಯಿ ಇದ್ದು ಅಂದ್ರೆ ಅದ್ರೊಳಗೆ 2 ಭಾಗ ಮಾಡಿ. ನಾನು ಇಲ್ಲಿ ಜೀರಿಗೆ ಮತ್ತು ಉಪ್ಪು ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ, ಪುಡಿ ಮಾಡ್ಕೋಬೇಕು. ಇನ್ನು ಮೆಣಸಿನ್ಕಾಯಿ ಅರ್ಧ ಏನು ಕಟ್ ಮಾಡಿದ್ದೀನಲ್ಲ ಅದ್ರೊಳಗೆ ನಾವು ತುಂಬಬೇಕು. ನೋಡಿ, ಸ್ವಲ್ಪ ಜಾಸ್ತಿ ಹಾಕಿ ತುಂಬಿ, ಯಾಕಂದರೆ ಬಜ್ಜಿ ನಾವು ತಿಂದಾಗ ಭಾರಿ ಟೇಸ್ಟಾಗಿ ಆಗುತ್ತೆ. ನೋಡಿ, ಜಾಸ್ತಿನೇ ತುಂಬಿಕೊಳ್ಳಿ. ನೀವು ಮನೇಲಿ ಟ್ರೈ ಮಾಡಿ ನೋಡಿದಾಗ ಹೇಗೆ ಬಂತೆಂಬುದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈಗ ನಾವು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಎಣ್ಣೆ ಕಾಯ್ದಿರಬೇಕು ಜಾಸ್ತಿ. ಆಮೇಲೆ ನಾವು ಮೆಣಸಿನ್ಕಾಯಿ ಬಜ್ಜಿ ಹಿಟ್ಟು ಹಾಕಿ ನಾವು ಒಂದೊಂದಾಗಿ ಮೆಣಸಿನ್ಕಾಯಿ ಬಿಡಬೇಕು.
ಎಣ್ಣೆ ಫುಲ್ ಕಾಯ್ದಿರಬೇಕು, ಅಂದಾಗ ಹಸಿ ಬಿಸಿ ಆಗೋದಿಲ್ಲ. ಎಣ್ಣೆಲಿ ಕೆಂಪಗಾಗುವವರೆಗೂ ನೀವು ಹಾಗೆ ಬಿಡಿ. ಸ್ವಲ್ಪ ಕೆಂಪಗಾದ ತಕ್ಷಣ ಆಮೇಲೆ ಕಡ್ಯಾಕ ತೆಗೆದುಕೊಳ್ಳಿ. ನೋಡಿ, ಎಣ್ಣೆ ಪೂರ್ತಿ ಕಾಯ್ದಿದೆ. ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ ಬಜ್ಜಿ. ಸೇಮ್ ನೀವು ಹೊರಗೆ ಅಂಗಡಿಯನ್ನು ತರಿಸೋದಕ್ಕಿಂತ ತುಂಬ ಟೇಸ್ಟಿಯಾಗಿರುತ್ತೆ ಬಜ್ಜಿ. ಮನೆಯಲ್ಲಿ ನೀವು ಮಾಡಿ ನೋಡಿ. ನೋಡಿ, ಕೆಂಪಗಾಗೈತಿ. ಈಗ ನಾವು ಕಡ್ಯಾಕ ತಕ್ಕೊಳ್ಳಿ. ಪೂರ್ತಿ ಕೆಂಪಗಾಗುತ್ತನ ಅಂದ್ರೆ ಟೇಸ್ಟಾಗಿ ಬರೋಂಗಿಲ್ಲ, ಮೀಡಿಯಮ್ ಸೈಜ್ ಇರಬೇಕು. ಹಾಗೆ ನಾವು ಕಡೆಗೆ ತೆಗೆದ ತಕ್ಷಣ ನಾವು ಪುಡಿ ಖಾರವನ್ನು ಸ್ವಲ್ಪ ಮ್ಯಾಗ ಉದುರಿಸ್ಬೇಕು. ಯಾಕಂದರೆ ಮೆಣಸಿನ್ಕಾಯಿ ಒಂದೊಂದು ಖಾರ ಇರ್ತವೆ, ಕೆಲವೊಬ್ಬರು ತಿನ್ನಂಗಿಲ್ಲ. ಹಾಗಾಗಿ ಪುಡಿ ಖಾರ ನಾವು ಮೇಲೆ ಉದುರಿಸ್ಕೊಳ್ಳೋಣ ಸ್ವಲ್ಪ. ನೋಡಿ, ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿ ಬಂದದಂದ್ರೆ ಭಾರಿ ಚೆಂದಾಗೈತಿ.
ಇದು ಖಂಡಿತ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಸಹ ಇದೇ ರೀತಿ ಟ್ರೈ ಮಾಡಿ ಯಾವ ರೀತಿ ಬಂತು ಎಂಬುದು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ರೆಸಿಪಿಗೋಸ್ಕರ ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.